ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಿನ್ನೆ ಎಪಿಸೋಡಲ್ಲಿ ಅಜಿತ್ ಅಜ್ಜಿನ ಅವಮಾನ ಮಾಡಿದ ಮನೆಯವ್ರ ಮುಂದೆ ಎಲ್ಲ ಹೋಗಿ ಸಾರಿನೂ ಕೇಳ್ದ. ಅದಕ್ಕೆ ಇನ್ನು ಭೂಮಿ ಹೇಳ್ತಾಳೆ, ನಿಮ್ಗೆ ಅಜ್ಜಿ ಹತ್ರ ಸಾರಿ ಕೇಳಿ ಅಂದ್ರೆ ನನ್ನ ಬಗ್ಗೆ ವಕಾಲತ್ ಮಾಡಿ ಅಂತ ಹೇಳಿದ್ನಾ ಅಂತ. ಅದಕ್ಕೆ ಅಜಯ್ ಹೇಳ್ತಾನೆ, ಅಜ್ಜಿ ಹತ್ರ ನಮ್ಮಿಬ್ರ ಬಗ್ಗೆ ಏನಾರು ಸ್ವಲ್ಪ ಕೊಟ್ಬಿಟ್ರೆ, ಸ್ವಲ್ಪ ಸದ್ರ ಕೊಟ್ರೆ ನಮ್ಮಿಬ್ರನ್ನ ದೂರನೇ ಮಾಡ್ಬಿಡ್ತಾರೆ ಅಷ್ಟೇ. ಅವಾಗ ಭೂಮಿ ಹೇಳ್ತಾಳೆ, ಒಂದ್ ಕೆಲಸ ಮಾಡೋಣ ರೀ, ನನ್ನ ಹತ್ರ ಒಂದು ಐಡಿಯಾ ಇದೆ, ಅಜ್ಜಿ ಶಾಂತ ಆಗ್ಬೇಕು ಅಂದ್ರೆ ನಾವು ಪ್ರೀತಿಯಿಂದ ಅಡ್ಗೆ ಮಾಡೋಣ, ಅದು ನೀವೇ ಮಾಡ್ದೆ ಅಂತ ಹೇಳೋಣ, ಮಾಡಿ ಅವ್ರನ್ನ ಊಟಕ್ಕೆ ಕರೀರಿ, ನೀವು ಪ್ರೀತಿಯಿಂದ ಕರೀರಿ, ನಾನು ಬಂದು ಬೇಕಾದ್ರೆ ಕರಿತೀನಿ, ಅವಾಗ ಊಟ ಎಲ್ಲ ಅಡ್ಗೆ ಎಲ್ಲ ಅವ್ರಿಗೆ ಇಷ್ಟವಾದದ್ದೆಲ್ಲ ಮಾಡೋಣ, ಅವಾಗ ಅವ್ರಿಗೆ ಖುಷಿ ಆಗುತ್ತೆ, ನಾನು ಬಂದು ಸಾರಿ ಕೇಳ್ತೀನಿ ಅಂತ ಹೇಳ್ತಾನೆ. ಅಜಿತ್ ಅನ್ಕೋತಾಳೆ, ಪಾಪ ನಾನು ಅವಳು ತಪ್ಪೇ ಇಲ್ಲದೆ ಅವಳು ಸಾರಿ ಕೇಳ್ತಿದ್ದಾಳೆ, ಈ ಮನೆಯವರೆಲ್ಲ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಿದ್ದಾಳೆ ನನ್ನ ಭೂಮಿ ಅಂತ ಮನ್ಸಲ್ಲಿ ಅಜಿತ್ ಅನ್ಕೋತಾರೆ. ಅವಾಗ ಅಜಿತ್ ಅನ್ಕೋತಾನೆ, ಮನ್ಸಲ್ಲಿ ಅನ್ಕೊಂಡಾದ್ಮೇಲೆ ಡೈರೆಕ್ಟಾಗಿ ಭೂಮಿ ಮುಂದೆನೇ ಹೇಳ್ತಾನೆ, ನೀನ್ ಯಾಕೆ ಸಾರಿ ಕೇಳ್ತಾನೆ, ನಿನ್ಗೂ ಈ ಮನೆಗೆ ಏನ್ ಸಂಬಂಧ ಇದೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಚೆನ್ನಾಗಿ ಹೇಳಿದ್ರು ನೀವು. ಭೂಮಿ ಹೇಳ್ತಿರ್ತಾಳೆ, ಆ ಸತ್ಯಣ್ಣ ನಾನು ತುಂಬಾ ಉತ್ಸಾಹದಿಂದ ಮಾತಾಡ್ಬೇಕಾದ್ರೆ ಇವ್ರು ಹೀಗೆಲ್ಲ ಮಾತಾಡಿ ನನ್ನನ್ನ ಟುಸ್ ಮಾಡ್ಬಿಡ್ತಾರೆ, ನನ್ನ ಉತ್ಸಾಹಗೆಲ್ಲ ತಣ್ಣೀರ್ ಹೆಚ್ಚಿಬಿಡ್ತಾರೆ ಇವ್ರು. ನೋಡಿ ಇದು ನಿಮ್ ಮನೆ, ನಿಮ್ಮ ಅಜ್ಜಿ ಏನಾದ್ರು ಮಾಡ್ಕೊಳ್ಳಿ, ನನ್ಗೇನು. ಅದಕ್ಕೆ ಅಜ್ಜಿ ಹೇಳ್ತಾನೆ, ಭೂಮಿ ಹೋಗ್ಲಿ ಬಿಡು, ನೀನ್ ಕೊಟ್ಟಿರೋ ಐಡಿಯಾ ಚೆನ್ನಾಗಿದೆ ಅಂತ. ಒಂದ್ ಟೀನೂ ಮಾಡಕ್ ಬರದೆ ಅದು ಮೊಮ್ಮಗ ಅವನೇ ಅಡ್ಗೆ ಮಾಡಿ ಕೈಯಾರೆ ಬಡಿಸ್ತಿದ್ದಾನೆ ಅಂದ್ರೆ ಅಜ್ಜಿ ಖುಷಿ ಆಗಲ್ವಾ, ಹಂಗಾದ್ರೆ ಏನ್ ಅಡ್ಗೆ ಮಾಡೋದು ಅಂತ ಕೇಳ್ತಾನೆ ಅಜಿತ್. ಅದಕ್ಕೆ ಭೂಮಿಗೆ ಹೇಳ್ತಾನೆ, ನನ್ಗೊತ್ತು ನನ್ಗೊತ್ತು ಅಂತ. ಅಜ್ಜಿಗೆ ಏನೇನು ಒಬ್ಬಟ್ಟು, ಪಾಯಸ, ಜಾಮೂನು, ಕೇಸರಿ ಭಾತು, ಆಮೇಲೆ ಸತ್ಯಣ್ಣ ಹೇಳ್ತಾನೆ, ನೀನ್ ಮಾಡೋ ಕರ್ಜಿಕಾಯಿ ಯಾವ್ದು ಅದು ಇಷ್ಟ, ಅದನ್ನು ಎಲ್ಲ ಮಾಡ್ಬಿಟ್ರೆ ಅದ್ ತಿನ್ಬಿಟ್ಟು ಮಂಗೆ ಕರ್ಗೋಗ್ಬಿಡ್ತಾರೆ ಅಂತ ಹೇಳ್ತಾಳೆ ಭೂಮಿ. ಅದಕ್ಕೆ ಅಜಿತ್ ಕೇಳ್ತಾನೆ, ಇವೆಲ್ಲ ನಿನ್ಗೆ ಹೆಂಗ್ ಗೊತ್ತು, ಇಷ್ಟು ವರ್ಷ ಜೊತೆಲಿ ನಾನಿದ್ದೀನಿ, ನನಗೆ ಗೊತ್ತಿಲ್ಲ, ಅದ್ ಹೆಂಗ್ ನಿಂಗ್ ಗೊತ್ತಾಯ್ತು? ಅದಕ್ಕೆ ಭೂಮಿ ಹೇಳ್ತಾಳೆ, ಈ ಭೂಮಿ ಒಬ್ರು ಯಾರು ಮನ್ಸಲ್ಲಿ ತಗೊಂಡ್ರೆ ಅವ್ರಿಗೆ A to Z ಏನ್ ಇಷ್ಟ ಅಂತ ಎಲ್ಲ ತಿಳ್ಕೊತಾಳೆ ಅಂತ. ಅದಕ್ಕೆ ಸತ್ಯಣ್ಣ ಕೇಳ್ತಾನೆ, ಹಂಗಾದ್ರೆ ನಮ್ಮ ಅಜಿತ್ಗೆ ಏನ್ ಇಷ್ಟ ಹೇಳು ನೋಡೋಣ. ಅಯ್ಯೋ ಸತ್ಯಣ್ಣ ಏನ್ ಹಿಂಗ್ ಕೇಳ್ತಾ ಇದೀನ, ಇವ್ರಿಗೆ ಏನ್ ಇಷ್ಟ ಅಂತ ಗೊತ್ತಾಯ್ತು, ಹೋದ್ ವಾರನೇ ಎಲ್ಲ ಮಾಡಿ ಬರ್ಸ್ಬಿಟ್ಟೆ ಇವ್ರಿಗೆ, ಎಲ್ಲ ಅಮ್ಮನ ಹತ್ರ ಕೇಳ್ಕೊಂಡು ತಿಳ್ಕೊಂಡು ಮಾಡಿರ್ತಾಳೆ, ಆದ್ರೆ ಸೀನ್ ನಮ್ ಮುಂದೆ ಮಾತ್ರ ಸೀನ್ ತಗೋತಾ ಇದ್ದಾಳೆ. ಅದಕ್ಕೆ ಭೂಮಿ ಕೇಳ್ತಾಳೆ, ಹೌದು ಅತ್ತೆ ಜೊತೆ ಸ್ವಲ್ಪ ಹೆಲ್ಪ್ ತಗೊಂಡಿದ್ದೇನೋ ನಿಜ, ಆದ್ರೆ ನಿಮ್ಗೆ ಏನ್ ಗೊತ್ತು ಗೊತ್ತೇ ಇಷ್ಟ ಇಲ್ಲ ಅನ್ನೋದನ್ನ ನಾನು ಸ್ವಲ್ಪ ಮಟ್ಟಿಗಾದ್ರೂ ತಿಳ್ಕೊಂಡಿದ್ದೀನಿ, ನಿನ್ಗೆ ಹೆಂಗ್ ಗೊತ್ತು ನನಗೆ ಇಷ್ಟ ಆಗುತ್ತೆ ಅಂತ. ಅದೇ ನೀವು ಊಟ ಕೂತಾಗ ಚಪ್ಪರಿಸ್ಕೊಂಡು ತಿಂತಿರ್ತಲ್ಲ, ಇನ್ನೊಂದ್ ಸತಿ ಯಾಕೋ ಮತ್ತೊಂದ್ ಸತಿ ಯಾಕೋ ಅಂತ ಹೇಳಿ ಹಾಕ್ಸ್ಕೊಂಡ್ ತಿಂತಿರ್ತಾರಲ್ಲ, ಅವಾಗೇ ನಂಗೆ ಗೊತ್ತಾಯ್ತು ನಿಮ್ಗೆ ಇದು ಜಾಸ್ತಿ ಇಷ್ಟ ಆಗುತ್ತೆ, ಇದು ಕಮ್ಮಿ ಇಷ್ಟ ಆಗುತ್ತೆ ಅಂತ. ಅದಕ್ಕೆ ಅಜ್ಜಿ ಕೇಳ್ತಾನೆ, ಓ ಪರವಾಗಿಲ್ವಾ, ನಿಂಗೆ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇದೆ ಅಂತ ಗೊತ್ತಾಯ್ತು ಅಂತ. ಅದಕ್ಕೆ ಭೂಮಿ ಹೇಳ್ತಾನೆ, ನೀವ್ ಹಿಂಗೆಲ್ಲ ಮಾತಾಡಿದ್ರೆ ನಿಮ್ಗೆ ಒಂದ್ ಸ್ವಲ್ಪನೂ ಅಡ್ಗೆಲ್ಲಿ ಹೆಲ್ಪ್ ಮಾಡಲ್ಲ ಹೋಗಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಕಾರ್ಯವಾಸಿ ಕತ್ತೆ ಕಡೀಲಿ ಅಂತ ಹೇಳಿದಾರೆ, ಹೋಗ್ಲಿ ಬಿಡು ಏನು ಅನ್ನಲ್ಲ ಅಂತ. ಏನ್ ನಾನು ಹಂಗಂತೀರ, ನಾನ್ ನಿಮ್ಮನ್ನ ಹಾಗೆ ಆಡ್ಕೊಂಡ್ರೆ ಸುಮ್ನೆ ಇರ್ತೀರಾ, ನಾನ್ ನೋಡಕ್ ಹೇಗಿದ್ದೀನಿ ಹೇಳಿ, ಅಪ್ಸರೆ ಇದ್ದಂಗಿದೆ, ಇನ್ಮೇಲೆ ನೀವು ನನ್ನ ಅಪ್ಸರೆ ಅಂತಾನೆ ಕರಿಬೇಕು. ಹೀಗೆ ಮಾತಿಗೆ ಮಾತಾಗಿ ಅಜಿತ್ ಭೂಮಿಗೂ ಜಗಳ ಶುರು ಆಗುತ್ತೆ. ಸತ್ಯಣ್ಣ ಇವರಿಬ್ರು ಜಗಳ ನೋಡಕ್ ಆಗದೆ ಎದ್ದಿ ಫೋನ್ ಎತ್ಕೊಂಡು ಎದ್ದೊಟ್ಟೋಗ್ತಾರೆ. ಇಲ್ಲಿ ಶ್ರವಣು ಮತ್ತೆ ಅಶ್ವಿನಿ ಮತ್ತೆ ಅವ್ರ ಭಾವ ಎಲ್ಲ ರಾಣನ ಹತ್ರ ಬಂದಿರ್ತಾರೆ. ಬೆಟ್ಟದಂತ ಕಷ್ಟನ ನೀರ್ನ ಕಲ್ಸ್ಬಿಟ್ಲು ನಮ್ಮ ಅಶ್ವಿನಿ ಅಂತ ಹೇಳ್ತಾರೆ. ಯಾಕೆ ನೀನು ಅವ್ರ ದುಡ್ಡು ಕೊಡ್ತೀನಿ ಅಂದ್ರೆ ಬೇಡ, ಸ್ವಲ್ಪ ದಿನ ಟೈಮ್ ಕೊಡಿ, ನಾನ್ ಮನೇಲಿ ಕೇಳ್ಬಿಟ್ಟು ಹೇಳ್ತೀನಿ ಅಂತಲ್ಲ. ಯಾಕೆ ಅವ್ರು ಕೊಟ್ಟಿದ್ರೆ ಈಗ ನಾನು ಇಸ್ಕೊಳ್ಳೋಕ್ ರೆಡಿ ಇದ್ನಲ್ಲ. ಅದಕ್ಕೆ ಶ್ರವಣ್ ಹೇಳ್ತಾನೆ, ನಿಮ್ಮ ಎಮರ್ಜೆನ್ಸಿ ನಂಗೆ ಅರ್ಥ ಆಗತ್ತೆ ಬಾಬಾ, ಆದ್ರೆ ಈ ರಾಣ ನೋಡ್ತಾ ಇದ್ರೆ ನಂಗೆ ಪಾಸಿಟಿವ್ ವೈಬ್ ಸಿಗ್ತಾ ಇಲ್ಲ, ಏನೋ ಇವ್ ನೋಡಿದ್ರೆ ಗಟ್ ಫೀಲಿಂಗ್ ಆಗ್ತಾ ಇದೆ ನಂಗೆ. ಶ್ರವಣ್ ಅವ್ರ ಬಾವಂಗ್ ಹೇಳ್ತಾನೆ, ಬಾವ ಅವ್ರು ನೋಡಿದ್ರೆ ಕ್ಯಾಲ್ಕುಲೇಟಿಂಗ್ ಯಾಕೋ ಸರಿ ಹೋಗ್ತಿಲ್ಲ, ನೀವು ಅವ್ರ ಹತ್ರ ದುಡ್ಡು ತಗೊಳ್ಳೋದೇ ಒಳ್ಳೇದು ಅಂತ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅಪ್ಪ ಅವ್ರನ್ನ ತುಂಬಾ ಜೆನ್ಯೂನ್ ವ್ಯಕ್ತಿ, ಅವ್ರಿಗೆ ಒಳ್ಳೆ ರೆಪ್ಯುಟೇಷನ್ ಇದೆ, ಅವ್ರನ್ನ ತುಂಬಾ ದಿವಸದಿಂದ ನಾನು ನೋಡ್ತಾ ಇದ್ದೀನಪ್ಪ, ಏನು ರಿಸ್ಕ್ ಇಲ್ಲಪ್ಪ ಅಂತ. ಅದಕ್ಕೆ ಶ್ರವಣ್ ಹೇಳ್ತಾ, ಹಾಗಲ್ಲ ಕಂದ, ಒಬ್ಬ ಮನುಷ್ಯನ ಅರ್ಥ ಮಾಡ್ಕೊಳ್ಳೋಕೆ ಪರಿಚಯ ಒಂದಿದ್ರೆ ಸಾಲದು, ನೀನಿನ್ನೂ ಚಿಕ್ಕೋಳು ಈ ವಿಚಾರದಲ್ಲಿ, ಜನರನ್ನ ಜಡ್ಜ್ ಮಾಡೋಷ್ಟು ಇನ್ನೂ ನೀನು ಚಿಕ್ಕೋಳು ಮಗಳೇ, ನಿನ್ಗೆ ಗೊತ್ತಾಗಲ್ಲ ಅಂತ. ಅದಕ್ಕೆ ಭಾವ ಹೇಳ್ತಾರೆ, ಶ್ರವಣ್ ನಾವೀಗ ಏನ್ ಮಾಡೋಣ, ಯಾರೋ ಬೇರೆ ಇನ್ವೆಸ್ಟರ್ನ ಹುಡ್ಕಣ್ವಾ? ಅದಕ್ಕೆ ಶ್ರವಣ್ ಹೇಳ್ತಾರೆ, ನೋ ನೋ ನೋ, ಇದ್ರ ಬಗ್ಗೆ ಇವನ್ ಬಗ್ಗೆ ಬ್ಯಾಕ್ ಗ್ರೌಂಡ್ ನ ಚೆಕ್ ಮಾಡಿ ಇವನು ಹೇಗೆ ಏನು ಅಂತ ಹೇಳೋವರೆಗೂ ನೀವು ಇವನ ವಿಚಾರದಲ್ಲಿ ಮುಂದುವರಿಬೇಡಿ, ನಾನು ವಿಚಾರಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ ಅಂತ. ಆದ್ರೆ ಅಶ್ವಿನಿಗೆ ಸಿಟ್ಟು ಶುರು ಆಗುತ್ತೆ, ಏನ್ ಮಾಡಕ್ ಹೋದ್ರು ಇವ್ರಿಬ್ರು ಒಂದೇನಾದ್ರು ಹುಡುಕ್ತಾನೆ ಇರ್ತಾರಲ್ಲ ಅಂತ ಅನ್ಕೋತಾರೆ. ಇಲ್ಲ ಅಜಿತನು ಭೂಮಿ ಅಡ್ಗೆ ಮಾಡಕ್ಕೆ ಅಂತ ಅಡ್ಗೆ ಮನೆಗೆ ಬರ್ತಾರೆ. ಅಜಿತ್ ಟೊಮೊಟೊ ಎಲ್ಲ ಆಟ ಆಡ್ತಾ ಇರ್ತಾನೆ. ಅದಕ್ಕೆ ಭೂಮಿ ಹೇಳ್ತಾನೆ, ನೀವು ಇಲ್ಲಿ ಬಂದಿರೋದು ಅಡ್ಗೆ ಮಾಡಕ್ಕೆ, ನಿಮ್ ಕೈಯಾರೆ ಆಟ ಆಡಕ್ಕಲ್ಲ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಗಂಡ್ಮಕ್ಳು ಖುಷಿಯಾಗಿದ್ರೆ ಹೆಣ್ಮಕ್ಳು ನೋಡಕ್ಕೆ ಆಗಲ್ಲ ಅಂತ ಅಂತಾರೆ. ಹಾಗೇನಿಲ್ಲ, ಬಂದ್ ಹಸಿಟ್ ತಟ್ಟಿ ಅಂತ ಹೇಳಿ ಹಸಿಟ್ ಕೊಡ್ತಾನೆ. ಅಜಿತ್ ಕೈಯೇ ತೊಳೆದೆ ಹಸಿಟ್ನ ತಿಕ್ಕಕ್ ಶುರು ಮಾಡ್ತಾನೆ. ಆವಾಗ ಅಜಿತ್ ಕೈನ ಒಬ್ಬಟ್ಟು ಹಸಿದೊಳಗೆ ಕೈ ಹಾಕ್ತಾ ಇದ್ದಂಗೆ ಕೈ ಅಂಟ್ಕೊಬಿಡುತ್ತೆ. ಅವನ್ ಅದನ್ನ ತೊಡ್ಕೊಂಡು ಕ್ಲೀನ್ ಗುದ್ದಕ್ ಶುರು ಮಾಡ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅದು ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕ್ಬಿಟ್ಟು ಲಾಕಪ್ ಅಲ್ಲಿ ಹಾಕಿ ಅದೇನು ಡಿಗ್ರಿ ಅದೇನೋ ಮಾಡ್ತಿರಲ್ಲ ಕಳ್ಳರುಗಳಿಗೆಲ್ಲ, ಓ ಥರ್ಡ್ ಡಿಗ್ರಿ ಆ ತರ ಎಲ್ಲ ಮಾಡಕ್, ಏರೋಪ್ಲೇನು ಅದೆಲ್ಲ ಮಾಡಕ್ ಹೋಗ್ಬೇಡಿ, ಇದು ಅಡ್ಗೆ ಮಾಡೋದು ಹಸಿಟ್ಟು ಅಂತ. ನೀನ್ ಏನೋ ಏನ್ ಮಾಡಕ್ ಹೋದ್ರು ಒಂದೊಂದ್ ಹೇಳ್ತೀವಿ, ಹೋಗ್ ನಾನ್ ಹೋಗ್ತೀನಿ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸರಿ ಏನು ಹೇಳಲ್ಲ, ಏನೋ ಒಂದ್ ಮಾಡಿ ಅಂತ. ಆಮೇಲೆ ಸ್ವಲ್ಪ ಹೊತ್ ಮಾಡ್ಬಿಟ್ಟು ಹೇಳ್ತಾನೆ, ನಂಗೆ ಯಾಕೋ ಇದ್ರಲ್ಲಿ ಬೋರ್ ಆಯ್ತು, ಬೇರೆದೇನಾರು ಮಾಡ್ತೀನಿ ಅಂತ. ಅದೇ ಕೈ ಎತ್ಕೊಂಡು ಒಬ್ಬಟ್ಟು ಹೂರ್ಣ ಕೈ ಹಾಕಕ್ ಹೋಗ್ತಾನೆ. ಅವಾಗ ಭೂಮಿ ಅಯ್ಯೋ ಇದನ್ ಮುಟ್ಟಿ ಇದನ್ ಮುಟ್ಬಾರ್ದು ರೀ ಅಂತ ಹೇಳ್ತಾಳೆ. ಭೂಮಿ ಹೇಳ್ತಾಳೆ, ಆ ಮೈದನ ಹೂರ್ಣನ ಮುಟ್ಬೇಡಿ, ಹಸಿಟ್ ಕೈಯಲ್ಲೇ ಮುಟ್ಟಿದ್ರೆ ಆಮೇಲೆ ಒಬ್ಬಟ್ಟು ಬರೋದಿಲ್ಲ, ಮಾಡ್ಬೇಡಿ ಮುಟ್ಬೇಡಿ ಅಂತ. ಅದಕ್ಕೆ ಅವಳು ಇಲ್ಲ ನಾನು ಇದಲ್ಲೇ ಮುಟ್ಟುತ್ತೀನಿ, ನಂಗೆ ಅದು ಬೋರ್ ಆಗ್ತಿದೆ ಅಂತ ಮುಟ್ಟಕ್ ಹೋಗ್ತಾಳೆ. ಭೂಮಿಕಾ ಅವಾಗ ಚಾಕು ಎತ್ಕೊಂಡು ಚುಚ್ಬಿಡ್ತೀನಿ ಅಂತ ಹೇಳೋ ತರ ಆಕ್ಷನ್ ಮಾಡ್ತಾಳೆ. ಅಷ್ಟೊತ್ತಲ್ಲಿ ಅಲ್ಲಿಗೆ ಸಂಗೀತ ಬರ್ತಾಳೆ. ನೀವಿಬ್ರು ಅಡ್ಗೆ ಮಾಡ್ತಿದ್ದೀರಾ, ಜಗಳ ಮಾಡ್ತಾ ಇದ್ದೀರಾ ಅಂತ, ನೋಡಮ್ಮ ಇವಳೆ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾನೆ, ಈ ಸಿಡ್ಕುಮುತ್ತಿ ಸಿಂಗಾರಪ್ಪ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ಭೂಮಿ ಅಂತ, ಓಕೆ ಅತ್ತೆ ಸಾರಿ, ನೋಡಿ ಇದು ಮೈದದಲ್ಲೇನೆ ಹೂರ್ಣ ಮುಟ್ಟುತ್ತಾರೆ, ಅದ್ ಮಾಡ್ಬೇಡಿ ಅಂದ್ರೆ ಇದ್ ಮಾಡ್ತಾರೆ, ಇದ್ ಮಾಡಿ ಅಂದ್ರೆ ಅದ್ ಮಾಡ್ತಾರೆ, ನಾನ್ ಏನ್ ಮಾಡ್ಲಿ ಅತ್ತೆ ಅಂತ. ಅದಕ್ಕೆ ಸಂಗೀತ ಹೇಳಿ, ಭೂಮಿಕಾ ಅವನು ನಮ್ಮ ಯಜಮಾನ್ರಂಗೆ ಅವ್ನ್ಗೆ ಆ ಬುದ್ಧಿ ಬಂದ್ಬಿಟ್ಟೈತೆ, ಅವ್ನ್ ಮಾಡ್ತಾ ಇರೋದೇ ಹೆಚ್ಚು, ನಾ ಮಾಡಕ್ ಬರಲ್ಲ ಅದಕ್ಕೆ ಅಂತ. ಅಷ್ಟೊತ್ತಲ್ಲಿ ಅಪೇಕ್ಷೆ ಬಂದ್ ಹೇಳ್ತಾಳೆ, ನಾನ್ ನಿನ್ ಬುದ್ಧಿ ಇದ್ದಂಗಲ್ವೇನಮ್ಮ. ಆಗ ಸಂಗೀತ ಹೇಳ್ತಾಳೆ, ಏ ದಡ್ಡಿ, ನೀನ್ ನನ್ ಬುದ್ಧಿ ಏನ ನಿನಗ್ 5% ಬಂದಿದ್ರೆ ಇಷ್ಟೊತ್ತಿಗೆ ಗಂಡನ ಮನೇಲಿ ಹೋಗಿ ಬಾಳಿ ಬದುಕಿ 5 ಮಕ್ಳು ತಾಯಿ ಆಗ್ತಿದೆ ಕಣೆ, ಇಲ್ಲಿ ಬಂದು ನನ್ನ ಹತ್ರ ಮಾಡ್ಸ್ಕೊಂಡ್ ಕುತ್ಕೋತಾ ಇರ್ಲಿಲ್ಲ ಅಂತ. ಎಲ್ಲಿಗ್ ಬಂದ್ರು ಇದನ್ನೇ ಮಾತಾಡ್ತೀಯ, ನಮ್ ಕಷ್ಟ ನಿಂಗೆ ಏನ್ ಅರ್ಥ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಕಷ್ಟಪಡೋ ಹೆಣ್ಮಕ್ಳಲ್ವಾ ಈ ಮಾತಾಡ್ಬೇಕು, ನೀ ಅಪೇಕ್ಷೆ ನೀನ್ ಯಾಕೆ ಹೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಅಷ್ಟೊತ್ತಲ್ಲಿ ಹಂಗ್ ಹೇಳ್ತಾ ಇದ್ದಾಗ ಭೂಮಿಕಾ ಅಳ್ತಿರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಳ್ಬೇಡ ಭೂಮಿಕಾ, ಏನೋ ಅಪೇಕ್ಷೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಲು, ನೀನ್ ಯಾಕೆ ಅಳ್ತಿದೀಯಾ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನ್ ಅಳ್ತಿರೋದು ಅವ್ರು ಮಾತಾಡಿದ್ರು ಅಂತಲ್ಲ, ಈರುಳ್ಳಿ ಕಟ್ ಮಾಡ್ತಿದ್ದೀನಿ ಅದಕ್ಕೆ ನೀರ್ ಬರ್ತಿದೆ, ಈ ಯಕಚ್ಚಿತ್ ಒಂದ್ ಈರುಳ್ಳಿ ನಿನ್ ಕಣ್ಣಲ್ಲಿ ನೀರ್ ಹಾಕ್ಸ್ಬಿಡ್ತಾ ಚಿನ್ನ ಅಂತ ಹೇಳ್ಬಿಟ್ಟು ಅಜಿತು ಕಟ್ ಮಾಡಕ್ ಶುರು ಮಾಡ್ತಾನೆ. ಕಟ್ ಮಾಡ್ಬೇಕಾದ್ರೆ ಕೈ ಕಟ್ ಮಾಡ್ಕೊಬಿಡ್ತಾನೆ.
ಭೂಮಿಗೆ ಅದ್ ನೋಡಿದ ತಕ್ಷಣ, ಬ್ಲಡ್ ನೋಡಿದ ತಕ್ಷಣ ತಲೆ ಕೆಟ್ಟೋಗಿ, ನಿಮ್ಗೇನ್ ಬುದ್ಧಿ ಇದೆಯಾ, ಹೇಳಿದ್ ಕೇಳಲ್ಲ ಮಾಡಲ್ಲ ಅಂತ ಹೇಳಿ ಜೋರಾಗಿ ಕಿರ್ಚಾಡಿ ಅರ್ಶಿನ ತಂದು ಹಾಕ್ತಾಳೆ. ಅದು ನೋಡಿದ್ದು ಸಂಗೀತಂಗೆ ನನ್ ಸೊಸೆನೇ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಸಂಗೀತನೂ ಅಪೇಕ್ಷೆ ಇಬ್ರು ಮನೆಯಿಂದ, ಅವರು ಅಡ್ಗೆ ಮನೆಯಿಂದ ಆಚೆ ಬಂದ್ಬಿಡ್ತಾರೆ. ಭೂಮಿಕಾ ನೀವೇನೂ ಮಾಡ್ಬೇಡಿ, ಸುಮ್ನಿರಿ, ಏನೋ ಒಂದ್ ಮಾಡಿ ನನ್ ತಲೆ ತಿನ್ಬೇಡಿ, ನಾನ್ ಮಾಡ್ತೀನಿ ನೋಡ್ತೀರಿ ಅಂತ. ಏ ಇವೆಲ್ಲ ಗಾಯ ಎಲ್ಲ ನಂಗೇನ್ ಒಂದು ಚಿಕ್ಕ ಮ್ಯಾಟ್ರೇ ಅಲ್ಲ, ನಾನ್ ಮಾಡ್ತೀನಿ ಹೇಳು ನಿಂಗೇನ್ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಸಂಗೀತ ಅಜ್ಜಿ ಹತ್ರ ಬರ್ತಾಳೆ. ಅವಾಗ ಅಜ್ಜಿ ಯಾಕಮ್ಮ ಏನಾಯ್ತು ಅಂತ, ನನ್ ಮಗ ಒಂದು ದಿನ ಟೀ ಮಾಡ್ಕೊಂಡಲ್ಲ ಅಡ್ಗೆ ಮಾಡ್ತಾ ಇದ್ದಾನೆ, ಆ ಈರುಳ್ಳಿ ಕಟ್ ಮಾಡ್ತಿದ್ದೆ, ಕಣ್ಣಲ್ಲಿ ನೀರ್ ಬರ್ತಿದೆ, ನಂಗ್ ನೋಡು ಹೊಟ್ಟೆ ಎಲ್ಲ ಉರ್ದೋಯ್ತು, ಕೈಯೆಲ್ಲ ಕಟ್ ಮಾಡ್ಕೊಬಿಟ್ಟ ಅಂತ. ಯಾಕ ಅವ್ನು ಅಡ್ಗೆ ಮಾಡಕ್ ಹೋದ, ಯಾರು ಅವಳು ಭೂಮಿಕಾ ಅಡ್ಗೆನೂ ಮಾಡ್ಸಕ್ ನಿಲ್ಸ್ಬಿಟ್ಲಾ ಅಂತ. ಅವಳು ಅಡ್ಗೆ ಮಾಡ್ತಾ ಇರೋದು ಭೂಮಿಗೋಸ್ಕರ ಅಲ್ಲ, ನಿನ್ಗೋಸ್ಕರ ಅಮ್ಮ, ಅವ್ನ್ ಅಡ್ಗೆ ಮಾಡ್ತಾ ಅಜ್ಜಿಗೆ ಖುಷಿ ಆಗೋಗುತ್ತೆ. ಹೌದಾ ನೋಡು, ಬೇಕಾದ್ರೆ ಬಂದ್ ನೋಡು, ಅವ್ನ್ ಅಡ್ಗೆ ಮಾಡ್ತಾ ಇರೋದು ನಿನ್ಗೋಸ್ಕರ, ನಿಂಗೆ ಇಷ್ಟವಾದನ್ನೆಲ್ಲ ಮಾಡ್ತಿದ್ದಾನೆ ಅಂತ ಅಜ್ಜಿ ಎದ್ದೋಗೋಕ್ ಶುರು ಮಾಡುತ್ತೆ. ಸಂಗೀತ ಎದ್ದೊಟ್ಟೋಗಿರ್ತಾಳೆ. ಆದ್ರೆ ಅಜ್ಜಿ ಎದ್ದೋಗೋಷ್ಟ್ರಲ್ಲಿ ಅಪೇಕ್ಷೆ ಕರ್ತಾಳೆ, ಅಜ್ಜಿ ನೀನ್ ಹೋಗ್ಬೇಡ, ನೀನ್ ಓದಿ ಬಿಲ್ಡಪ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂದಿದ ತಕ್ಷಣ ಅವ್ನು ಭೂಮಿ ಕ್ರೆಡಿಟ್ ಕೊಡ್ತಾನೆ. ಅವನೀಗ ಹೆಂಡ್ತಿನ ಗ್ರೇಟ್ ಮಾಡ್ಬೇಕು ಅಂತ ಅಡ್ಗೆ ಮನೇಲಿ ನಿಂತ್ಕೊಂಡ್ ಕೆಲ್ಸ ಮಾಡ್ತಾ ಇರೋದು, ಆದ್ರೆ ಅವನೇನ್ ಕೆಲ್ಸ ಮಾಡ್ತಿಲ್ಲ, ಭೂಮಿಕನೇ ಅಡ್ಗೆ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಇಲ್ಲಿ ಭೂಮಿನೂ ಅಜಿತ ಅಡ್ಗೆ ಮಾಡ್ತಾ, ಈಗ ಅದಕ್ಕೆ ಕಾಮಾಗಿ ಮಾಡೋಣ, ದಯವಿಟ್ಟು ಈ ಕೈ ತೊಳ್ಕೊಂಡು ನೀವು ಒಬ್ಬಟ್ಟನ್ನ ಮಾಡಿ, ಇಲ್ಲ ಅಂದ್ರೆ ನನ್ಗೆ ತಿನ್ನಕ್ಕಾಗಲ್ಲ, ಅಸಹ್ಯ ಅನ್ಸುತ್ತೆ ಅಂತ ಅನ್ನೋಷ್ಟ್ರಲ್ಲಿ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಏನಂತ ನನ್ ಗಂಟ ಹಾಕ್ಬಿಟ್ರೆ ನೀವು ಏನ್ ಹಿಂಸೆ ಕೊಡ್ತಿದಾರೆ ನೋಡಿ ಅಂತ ಹೇಳಿ, ಕೈ ಬೇರೆ ಕುಯ್ಕೊಂಡಿದ್ದಾರೆ, ಅದ್ ಮಾಡಿ ಅಂದ್ರೆ ಇದ್ ಮಾಡ್ತಾರೆ, ಇದ್ ಮಾಡಿ ಅಂದ್ರೆ ಅದ್ ಮಾಡ್ತಾರೆ, ಏನಂತ ಮಾಡ್ಲಿ, ಏನಂತ ಒದ್ದಾಡ್ಲಿ ಅಂತ. ಅದಕ್ಕೆ ಸತ್ಯಣ್ಣಂಗೆ ಅದ್ ಕೇಳಿದ ತಕ್ಷಣ ಅಯ್ಯೋ ಹಲೋ ಆಂಬುಲೆನ್ಸ್ ಬನ್ನಿ ಬೇಗ, ಅಜಿತ್ಗೆ ಯಾಕೆ ಒಂದ್ ಚಿಕ್ಕದಾಗ್ ಗಾಯ ಆಗಿದೆ, ಓಡ್ ಬನ್ನಿ ಅಂತ ಹೇಳ್ಕೊಂಡು ಅಜಿತ್ ಸತ್ಯಣ್ಣ ಅಡ್ಗೆ ಮನೆಯಿಂದ ಹೊರ್ಟೋಗ್ತಾರೆ. ಅಂತೂ ಇಂತೂ ಗಂಡ ಹೆಂಡತಿ ಸೇರ್ಕೊಂಡು ಒಬ್ಬಟ್ಟು ಜಾಮೂನು ಮಾಡ್ತಾರೆ. ಅಜಿತ್ ಇದು ಜಾಮೂನು, ಇದು ಒಬ್ಬಟ್ಟು, ಇದು ಜಾಮೂನು, ಇದು ಒಬ್ಬಟ್ಟು, ಇದು ಜಾಮೂನು ಒಬ್ಬಟ್ಟು ಅಂತ ಆ ಕಾಲ್ ಗಂಟೆಯಿಂದ ಅದನ್ನೇ ಹೇಳ್ತಿರ್ತಾರೆ. ಭೂಮಿ ಕೇಳ್ತಾರೆ, ಏನ್ ಯಜಮಾನ್ರೆ ಆ ಕಾಲ್ ಗಂಟೆಯಿಂದ ಅದೇ ಹೇಳ್ತಿದ್ದಾರೆ, ನಿಮ್ಗೆ ಟೇಸ್ಟ್ ಮಾಡಿ ಹೇಳಿ ಅಂತ ನಾನು ಹೇಳಿದ್ದು, ಅದು ನೋಡಿದ್ರೆ ಜಾಮೂನು ಒಬ್ಬಟ್ಟು ಅಂತಿದ್ದೀರಾ ಅಂತ. ಒಂದು ಸ್ಪೂನ್ ಜಾಮೂನ್ ಎತ್ಕೊಂಡು ತಿನ್ಬಿಟ್ಟು ಆಹಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೆ. ಹಂಗಾರೆ ಒಬ್ಬಟ್ಟು ಟೇಸ್ಟ್ ಮಾಡಿ ಅಂತ ಒಬ್ಬಟ್ಟು ತಿನ್ಬಿಟ್ಟು ಸ್ವೀಟ್ ತುಂಬಾ ಕಮ್ಮಿ ಇದೆ ನೋಡಿ, ಜಾಮೂನ್ ನಾನ್ ಮಾಡ್ದೆ ಅದಕ್ಕೆ ಟೇಸ್ಟಿ ಆಗಿದೆ, ಒಬ್ಬಟ್ಟು ನೀನ್ ಮಾಡಿದ್ಯಾ ಅದಕ್ಕೆ ಬೆಲ್ಲ ಜಾಸ್ತಿ ಹಾಕ್ಬೇಕಿತ್ತು ಅವಾಗ ಸರೋಗಿರೋದು ಅಂತ. ಅದಕ್ಕೆ ಭೂಮಿ ಹೇಳ್ತಾನೆ, ನಾನೇ ಬೇಕು ಅಂತ ಎರಡ್ ಬೆಲ್ಲನ ಕಮ್ಮಿ ಮಾಡಿದ್ದೀನಿ, ಯಾಕಂದ್ರೆ ಜಾಮೂನ್ ಸ್ವೀಟ್ ಇದೆ, ಬೆಲ್ಲನ ಒಬ್ಬಟ್ಟು ಸ್ವೀಟ್ ಇದ್ರೆ ತಿನ್ನಕ್ಕಾಗಲ್ಲ, ಅದಕ್ಕೆ ಸ್ವೀಟ್ ಕಮ್ಮಿ ಮಾಡಿದೀನಿ ತಿನ್ಲಿ. ಆವಾಗ ಸಂಗೀತ ಮನೆಯವರು ಅಡ್ಗೆ ಮನೆ ಒಳಗ್ ಬರ್ತಾರೆ. ಏನು ಇದು ಅವಾಗಿಂದ ಒಬ್ಬಟ್ಟು ಜಾಮೂನ್ ಎರಡೇನೋ ಮಾಡಿದ್ದು, ಅನ್ನ ಎಲ್ಲೋ ಸಾರೆಲ್ಲೋ ಚಿತ್ರಾನ್ನ ಎಲ್ಲೋ ಅಂತ. ಅದಕ್ಕೆ ಜೊತೆ ಓಡೇನ್ ಓಡೇನ್ ಎಲ್ಲ ಮಾಡಿ ಬರ್ಬೇಕಾದ್ರೆ ನೀನ್ ಡೈನಿಂಗ್ ಟೇಬಲ್ ನೋಡಿಲ್ವಾ, ಈ ಹೋಟ್ಲುಗಳೆಲ್ಲ ಅರೇಂಜ್ ಮಾಡಿ ಕವರ್ ಸುತ್ತಿಟ್ಟಿರ್ತಾರಲ್ಲ ಹಾಗೆ ಇಟ್ಟಿದ್ದೀನಿ ನೋಡ್ಲಿಲ್ವೇನಮ್ಮ ಅಂತ. ಹೌದೇನೋ ಸರಿ ಕಣೋ, ಹೋಗು ಅಜ್ಜಿನ ಕರಿಯೋಗು, ಅಮ್ಮನ್ ಕರಿಯೋಗು ಅಂತ ಹೇಳ್ತಾಳೆ ಸಂಗೀತ. ಅದಕ್ಕೆ ಭೂಮಿ ಹೇಳ್ತಾರೆ, ಯಜಮಾನ್ರೆ ನೀವು ಅಜ್ಜಿನ ತುಂಬಾ ಪ್ರೀತಿಯಿಂದ ಕರ್ಕೊಂಡ್ ಬನ್ನಿ ಅಂತ. ಅಜ್ಜಿ ಹೇಳ್ತಾನೆ, ಆ ಕೆಲ್ಸ ನಾನ್ ಮಾಡ್ತೀನಿ ಅಂತ ಹೊರ್ಟೋಗ್ತಾರೆ. ಇಲ್ಲಿ ಸಂಗೀತ ಹೇಳ್ತಾಳೆ ಭೂಮಿಗೆ, ಭೂಮಿ ನೀನ್ ಅವಾಗ್ಲೇ ನನ್ ಮಗ ಈರುಳ್ಳಿ ಕಟ್ ಮಾಡಕ್ ಕೈ ಕಟ್ ಮಾಡ್ಕೊಂಡಾಗ ಬೈತಿದ್ದೆ, ಆದ್ರೆ ನಿನ್ ಕಣ್ಣಲ್ಲಿ ಅವ್ನ್ ಕಟ್ ಮಾಡ್ದಾಗ ಕಣ್ ತುಂಬಾ ನೀರು ಪ್ರೀತಿ ಕಾಣಿಸ್ತು ನನ್ಗೆ.
ನೀನ್ ಯಾವಾಗ್ಲೂ ನನ್ನ ಮಗನ ಜೊತೆ ಕೊನೆವರೆಗೂ ಕಷ್ಟ ಸುಖದಲ್ಲೂ ನೀನ್ ಜೊತೆಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಒಂದು ಪ್ರಾಮಿಸ್ ಮಾಡು, ನೀನ್ ಯಾವಾಗ್ಲೂ ನನ್ನ ಮಗನ ಜೊತೆ ಇರ್ತೀಯಾ ಅಂತ ಹೇಳು ಅಂತ. ಆದ್ರೆ ಭೂಮಿಗೆ ಒಳಗಡೆ ಸಂಕಟ ಆಗತ್ತೆ, ಅಯ್ಯೋ ನಾವಿರೋದು ಕಾಂಟ್ರಾಕ್ಟ್ ಮದ್ವೆನ, ಮತ್ತೆ ಎಷ್ಟೋ ಆಸೆಗಳನ್ನ ಇಟ್ಕೊಂಡಿದಾರಲ್ಲ ಅಂತ ಅನ್ಕೋತಾರೆ. ಹಾಗಾದ್ರೆ ನಾಳೆನ ಎಪಿಸೋಡಲ್ಲಿ ಅಶ್ವಿನಿ ನನ್ಗೆ ಅಜಿತ್ ಅಂತ ಗಂಡ ಬೇಕು ಅಂತ ಹೇಳ್ಬಿಡ್ತಾಳೆ. ಆದ್ರೆ ಏನ್ ಹೇಳ್ತಾಳೆ, ಅವ್ರೇನ್ ಕೇಳಿದ್ರು? ಹಾಗಾದ್ರೆ ನಿಜವಾನು ಅಶ್ವಿನಿಗೆ ಅಜಿತ್ ಮೇಲೆ ಕಣ್ಣಿದ್ಯಾ? ಹಾಗಾದ್ರೆ ನಾಳೆನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ನನ್ನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.